ಎಲ್ಲ ಮುಖಂಡರಿಗೂ ಹಾಗೂ ಸರ್ಕಾರಿ ಅಧಿಕಾರಿಗಳಿಗೂ ಸಂಜೆಯ ನಮಸ್ಕಾರಗಳು. ಈಗಾಗಲೇ ನಮ್ಮ ಪೊಲೀಸ್ ವರ್ಗದವರು ಮತ್ತು ಮಾನ್ಯ ಶಾಸಕರು, ನಮ್ಮ ಎರಡೂ ಕಡೆಯ ಮುಖಂಡರು ಭಾಳ ಸವಿಸ್ತಾರವಾಗಿ ಚರ್ಚೆ ಮಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ನಾವು ಹೇಳೋದು ಇಷ್ಟೇ, ಯಾವುದೇ ರೀತಿ ತೊಂದರೆಗಳಾಗಬಾರ್ದು. ಹಬ್ಬ ಮಾಡೋದು ನೆಮ್ಮದಿಗೋಸ್ಕರ, ನಮ್ಮ ಒಂದು ಮನಃಶಾಂತಿಗೋಸ್ಕರ. ಸೊ ನಾವೆಲ್ಲರೂ ಕೂಡ ಭಾರತೀಯರು. ನಮ್ಮ ಭಾರತದ ಸಂವಿಧಾನದಲ್ಲಿ ನಮ್ಮ ಪ್ರಾಸ್ತಾವಿಕ ನುಡಿನಲ್ಲೇ ಬರೆದಿದ್ದಾರೆ, ಎಲ್ಲರೂ ಕೂಡ ಸಮಾನರು, ಎಲ್ಲರೂ ಕೂಡ ಸಮಾನತೆ, ಭ್ರಾತೃತ್ವ, ಸಹೋದರತ್ವ ರೀತಿಯಿಂದ ಬಾಳಬೇಕು ಅಂತ ನಮ್ಮ ಸಂವಿಧಾನದಲ್ಲೇ ಬರೆದಿದ್ದಾರೆ. ನಾವೆಲ್ಲರೂ ಕೂಡ ಭಾರತೀಯರು, ಎಲ್ಲರೂ ಕೂಡ ಸಮಾನರು. ನಮಗೆ ಯಾವುದೇ ರೀತಿ ಜಾತಿ, ಭೇದ, ಭಾವ, ಧರ್ಮ ಯಾವುದೂ ಇಲ್ಲ. ನಾವೆಲ್ಲರೂ ಕೂಡ ಭ್ರಾತೃತ್ವ ಭಾವನೆಯಿಂದ ಹಬ್ಬವನ್ನು, ಎರಡೂ ಹಬ್ಬಗಳನ್ನು ಆಚರಣೆ ಮಾಡಬೇಕು. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಕೂಡ ತೋರಿಸ್ಬೇಕು, ಸಾಬೀತುಪಡಿಸ್ಬೇಕು. ನೀವೆಲ್ಲರೂ ಕೂಡ ಸಮಾಧಾನದಿಂದ ಶಾಂತಿಯುತವಾಗಿ ಹಬ್ಬ ಮಾಚ ಆಚರಣೆ ಮಾಡಿದ್ದೇ ಆದರೆ ನಾವು ಯಾವುದೇ ರೀತಿ ಕಾನೂನು ಕ್ರಮಗಳನ್ನು ಕೈಗೆತ್ತಿಕೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ. ಆ ರೀತಿ ಏನಾದರೂ ತೊಂದರೆ ಆದಾಗ ಅಧಿಕಾರಿಗಳು ಆಗ ಇಂಟರ್ಫಿಯರ್ ಆಗಬೇಕಾಗ್ತದೆ, ಕಾನೂನನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ. ಸೊ ನೀವ್ಯಾರೂ ಕೂಡ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಭಾವಿಸ್ತಾ ಎಲ್ಲರೂ ಕೂಡ ಸಂತೋಷವಾಗಿ ಹಬ್ಬವನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.